ಬಂಧುಗಳೇ ನಮಸ್ಕಾರ. ನಿಮಗೆಲ್ಲ ನಮ್ಮ ಪ್ರಶ್ನೆಗೊಂದು ಪುಸ್ತಕದ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ. ಈಗ ನಾವು ಐವತ್ತೆಂಟನೇ ವಾರದ ಪ್ರಶ್ನೆಯನ್ನು ಮಾಡುತ್ತಿದ್ದೇವೆ, ಕಾರ್ಯಕ್ರಮ ಪ್ರಶ್ನೆ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಎಂದಿನಂತೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇದಕ್ಕೆ ಉತ್ತರ ನೀಡಲು ನಿಮಗೆ ಗುರುವಾರ ರಾತ್ರಿವರೆಗೂ ಸಮಯವಿರುತ್ತದೆ. ಗುರುವಾರದ ರಾತ್ರಿ ಅಂದರೆ ಹನ್ನೆರಡು ಗಂಟೆ ನಂತರ ಯಾವುದೇ ನಿಮ್ಮ ಕಮೆಂಟ್ಗಳನ್ನು ನಾವು ಪರಿಗಣಿಸುವುದಿಲ್ಲ. ಶನಿವಾರ ರಾತ್ರಿ ನಿಮಗೆ ಉತ್ತರದ ಸಮೇತ ವಿಜೇತರನ್ನು ನಾವು ತಿಳಿಸುತ್ತೇವೆ. ಎಂದಿನಂತೆ ನೀವು ಎಷ್ಟೋ ಜನಗಳು ವಾಟ್ಸಪ್ಪಲ್ಲಿ ಕೇಳಿದ್ದೀರಾ, ದಯಮಾಡಿ ನೀವು ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿ. ವಾಟ್ಸಪ್ಪಲ್ಲಿ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಇವತ್ತು ಮಾಡಿದ್ದು ಇನ್ನು ಗುರುವಾರದೊಳಗೆ ಎಲ್ಲೋ ಹೋಗಿರುತ್ತೆ, ಹುಡುಕೋಕ್ಕಾಗಲ್ಲ. ಅದೇ ನೀವು ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಅಲ್ಲಿರುತ್ತೆ, ನಾವು ನೋಡಿ ಅದ್ರಾಗ ಯಾರು ಸರಿ ಉತ್ತರ ನೀಡಿದ್ರೆ ಅವ್ರು ಮಾತ್ರ ಆಯ್ಕೆ ಮಾಡಿ ನಮ್ಮ ಪ್ರಕ್ರಿಯೆ ಪ್ರಕಾರ ನಿಮಗೆ ಈ ಪುಸ್ತಕವನ್ನು ನೀಡುತ್ತೇವೆ. ಈ ಸಲ ನಾವು ನೀಡುತ್ತಿರುವ ಪುಸ್ತಕ ಸಾಮಾನ್ಯರಲ್ಲಿ ಅಸಾಮಾನ್ಯರು, ಸುಧಾ ಮೂರ್ತಿ ಅವರು ಬರೆದಿರೋಂಥ ಪುಸ್ತಕ. ಇದರಲ್ಲಿ ಪುಸ್ತಕ ಯಾಕೆ ಭಾಳ ಮೌಲ್ಯವಾಗಿದೆ ಅಂದರೆ, ಇದು ಅಲ್ಲೇ ಇಪ್ಪತ್ತೆರಡನೇ ಮುದ್ರಣ ಕಂಡೈತಿ ಬುಕ್. ಅವರು ಬರೆದಿರೋ ಅಂತ ಎರಡು ಸಾವಿರದ ಆರಲ್ಲಿ ಪ್ರಥಮ ಮುದ್ರಣ ಕಂಡ್ರೆ ಈಗಲೇ ಎರಡು ಸಾವಿರದ ಇಪ್ಪತ್ತೆರಡರೊಳಗಡೆ ಇಪ್ಪತ್ತೆರಡನೇ ಮುದ್ರಣ ಕಂಡಿದೆ. ಇದರಲ್ಲಿ ನಮ್ಮ ಸುತ್ತಮುತ್ತಲಿನ ಜನ ಎಲ್ಲೋ ನಾವು ಬಿಲ್ಗೇಟ್ಸ್ ಕೇಳ್ತೀವಿ, ಎಲ್ಲೋ ನಾವು ಬೇರೆ ಒಬ್ರನ್ನ ಕೇಳ್ತೀವಿ, ಅವ್ರನ್ನ ತರಗ ನಾವು ಮೋಟಿವೇಟ್ ಆಗಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಅಂಥದ್ರಲ್ಲಿ ಸಾಮಾನ್ಯ ನಮ್ಮೆದುರಿಗಿರೋ ಅಂಥ ಬಂಡಲ್ ಬಿಂದಪ್ಪ, ಕಂಡಕ್ಟರ್ ಭೀಮಣ್ಣ, ಅಂಗಡಿ ಜಯಣ್ಣ, ಡಬ್ಬಿ ನಳಿನಿ, ಸ್ವಾರ್ಥಿ ಸೀಮೆ, ಈ ಥರ ಸಾಮಾನ್ಯ ಜನಗಳಿರೋಂಥ ಹತ್ತೊಂಬತ್ತು ಜನಗಳು ಏನು ಸಾಧನೆ ಮಾಡಿದ್ದಾರೆ ಅನ್ನೋದು ಇದರಲ್ಲಿ ಅಡಕವಾಗಿದೆ. ಅಂತ ಸಾಮಾನ್ಯರಲ್ಲಿ ಅಸಾಮಾನ್ಯರು ಅದ್ಭುತವಾದ ಟೈಟಲ್. ಈ ಟೈಟಲ್ ತಕ್ಕಂಗೆ ಶೀರ್ಷಿಕೆ ತಕ್ಕಂಗೆ ಪುಸ್ತಕ ಇದೆ. ಅದಕ್ಕಾಗಿ ನಾವು ಈ ಸಲ ಕೇಳ್ತಿರುವಂತಹ ಪ್ರಶ್ನೆ ಒಂದು ಸಾಮಾನ್ಯರೇ ಅಸಾಮಾನ್ಯರಾದಂಥ ಒಂದು ಪ್ರಶ್ನೆ ಏನು ಅಂತಂತಂದ್ರೆ, ಈಗ ಪ್ರಶ್ನೆ ಪ್ರಶ್ನೆ ಏನು ಅಂತಂತಂದ್ರೆ, ಒಂದು ಪ್ರಪಂಚದಾದ್ಯಂತ ಒಂದು ಸಮೀಕ್ಷೆ ನಡೆಯುತ್ತೆ. ಆ ಸಮೀಕ್ಷೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ಗವರ್ನರ್ ಎಂಬುವುದು ಪ್ರಪಂಚದ ಯಾವ ದೇಶದ ಗವರ್ನರಿಗೆ ಆ ಪ್ರಶಸ್ತಿ ಲಭಿಸುತ್ತದೆ ಮತ್ತು ಆ ವ್ಯಕ್ತಿಯ ಹೆಸರೇನು? ಇನ್ನೊಂದ್ಸಲ, ಪ್ರಪಂಚದಾದ್ಯಂತ ನೀಡುವಂಥ ವರ್ಷದ ಗವರ್ನರ್ ಎಂಬುವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ದೇಶಕ್ಕೆ ಲಭಿಸಿತು ಮತ್ತು ಆ ಲಭಿಸಿದ ವ್ಯಕ್ತಿಯ ಹೆಸರೇನು? ಈ ಪ್ರಶ್ನೆಗೆ ನೀವು ಸರಿಯಾದ ಉತ್ತರವನ್ನು ನೀಡಿ ಸಾಮಾನ್ಯರಲ್ಲಿ ಅಸಾಮಾನ್ಯರು ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಎಂದಿನಂತೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇನ್ನೊಮ್ಮೆ ಎಲ್ಲರೂ ದಯಮಾಡಿ ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿ. ಕಮೆಂಟ್ ಮಾಡುವಾಗ ದಯಮಾಡಿ ನಿಮ್ಮ ವಿಳಾಸವನ್ನು ಜೊತೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಹೆಸರಾರು ಕಮೆಂಟ್ ಮಾಡಿ, ಫೋನ್ ನಂಬರಾರು ಹಾಕಿ. ಫೋನ್ ನಂಬರ್ ಹಾಕಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸಾಕು, ನೀವು ಬರೀ ಕಮೆಂಟ್ ಮಾಡಿರೋ ಅದ್ರಾಗ ಒಂದು ಹೆಸರಿರಲಿ ಅಂತ ನಾನು ಕೇಳ್ಕೊಂತೀನಿ. ನಿಮ್ಮೆಲ್ಲ ಸಹಕಾರ ಇದೇ ರೀತಿ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.